ಇಂಡಿಯಾದಲ್ಲಿದ್ದಾಗ ಯಾವಾಗ್ಲೂ ನಂದಿನಿ ಬೆಣ್ಣೆಯಿಂದ ಮಾಡಿರೋ ತುಪ್ಪನ ತಿಂದು ಸಖತ್ ಫ್ಯಾನ್ ಆಗ್ಬಿಟ್ಟಿದ್ದೆ ನಂದಿನಿ ಬೆಣ್ಣೆಗೆ. ನಂತರ ಲಂಡನ್ನಿಗೆ ಬಂದಮೇಲೆ ಎಷ್ಟೊಂದು ಥರ ಬೆಣ್ಣೆನ ಟ್ರೈ ಮಾಡಿದೆ. ಅಷ್ಟೆಲ್ಲ ಹುಡುಕಿದ ಮೇಲೆ ಕೊನೆಗೆ ನನಗೆ ಒಂದು ಬೆಣ್ಣೆ ಸಿಕ್ತು. ಅದು ಆಲ್ಮೋಸ್ಟ್ ನಂದಿನಿ ಬೆಣ್ಣೆಯಿಂದ ಮಾಡಿರೋ ತುಪ್ಪ ಥರನೇ ಇರುತ್ತೆ. ಅದ್ಯಾವುದು ಅಂದರೆ ಬ್ರಿಟಿಷ್ ಬಟರ್. ಇಂಗ್ಲೆಂಡ್ ಬೆಣ್ಣೆಯಿಂದ ಮರಳು ಮರಳಾದ ನಮ್ಮ ನಾಟಿ ಸ್ಟೈಲ್ ತುಪ್ಪನ ಇವತ್ತು ಮಾಡೋಣ. ತುಪ್ಪ ಮಾಡಬೇಕಂದ್ರೆ ಮೊದಲು ನಾವು ದಪ್ಪ ತಳ ಪಾತ್ರೆನ ತಗೊಬೇಕು. ದಪ್ಪ ತಳ ಪಾತ್ರೆಗೆ ಅರ್ಧ ಕೆಜಿ ಬೆಣ್ಣೆನ ಪೂರ್ತಿಯಾಗಿ ಹಾಕಿ ಮೀಡಿಯಂ ಫ್ಲೇಮಲ್ಲಿಟ್ಟು ಬೆಣ್ಣೆ ಪೂರ್ತಿ ಕರಗೋವರೆಗೂ ಸುಮ್ಮನಿದ್ದು, ಬೆಣ್ಣೆ ಕರಗಿದ ಮೇಲೆ ಸೌಟಲ್ಲಿ ಒಂದ್ಸಲ ಮಿಕ್ಸ್ ಮಾಡಿ ಸ್ವಲ್ಪ ಮೆಂತೆಕಾಳು, ಒಂಚೂರು ಏಲಕ್ಕಿ, ಚಿಟಿಕೆ ಉಪ್ಪು, ಚಿಟಿಕೆ ಅರಿಶಿನ ಹಾಕಿ ಎಲ್ಲದನ್ನು ಒಂದ್ಸಲ ಮಿಕ್ಸ್ ಮಾಡಿ ಕುದಿಯೋದಕ್ಕೆ ಬಿಡಬೇಕು. ನೀವೇನಾದರೂ ಸ್ವೀಟ್ಗಳನ್ನ ಅಥವಾ ದೇವ್ರ ನೈವೇದ್ಯಕ್ಕೆ ತುಪ್ಪ ಮಾಡ್ತಾ ಇದ್ರೆ ಇದ್ಯಾವುದನ್ನು ಹಾಕ್ತೇನೆ ಬರೀ ಸಪ್ಪೆ ತುಪ್ಪನ ಕಾಯಿಸ್ಕೊಬೋದು. ತುಪ್ಪ ಪೂರ್ತಿ ಆಗೋದಕ್ಕೆ 8ರಿಂದ 10 ನಿಮಿಷ ಸಾಕಾಗತ್ತೆ. ಮೇಲ್ಗಡೆ ಎಲ್ಲ ಪೂರ್ತಿ ಬಬಲ್ಸ್ ಬಂದು ಗೋಲ್ಡನ್ ಕಲರ್ ಆಗೋವರೆಗೂ ತುಪ್ಪನ ಕಾಯಿಸ್ಕೊಂಡು ಗ್ಯಾಸ್ ಆಫ್ ಮಾಡಿದರೆ ತುಪ್ಪ ಪೂರ್ತಿ ರೆಡಿ ಆಗುತ್ತೆ. ಒಂಚೂರು ಉಗುರು ಬೆಚ್ಚ ಇದ್ದಾಗಲೇ ತುಪ್ಪನ ನೀವು ಯಾವ್ದು ಬೇಕೋ ಆ ಬಾಟಲ್ಗೆ ಸೋಸ್ಕೊಂಡು ಹಾಕೊಬೋದು. ಬ್ರಿಟಿಷ್ ಬೆಣ್ಣೆಯಿಂದ ಮರಳು ಮರಳಾದ ನಾಟಿ ತುಪ್ಪ ರೆಡಿ ಆಯಿತು. ನಿಮ್ಮನೇಲಿ ನೀವು ಹೇಗೆ ಮಾಡ್ತೀರಾ ತುಪ್ಪನ ಕಾಮೆಂಟ್ ಮಾಡಿ.